ನೋಡೋಣ. ಶಿವ ಅಂದ್ರೆ ನಿರಾಕಾರ, ಶಿವ ಅಂದ್ರೆ ಜ್ಯೋತಿ ಸ್ವರೂಪ. ಯಾಕೆ ಅಂದ್ರೆ ಶಿವ ಅಂತ ನಾವು ಜಗದೊಡೆಯ ಅಂತ ಒಪ್ಪಿದ್ರೆ ಸಾಲೋದಿಲ್ಲ. ಆ ಜಗದೊಡೆಯ ಅಂತ ಯಾರು ಒಪ್ಪಬೇಕು ಅಂದ್ರೆ ಜಗತ್ತಿನ ಎಲ್ಲ ಧರ್ಮದವರು ಯಾರನ್ನ ಒಪ್ಪಿದಾರೋ ಆತ ಶಿವ, ಆತ ಪರಮಾತ್ಮ, ಆತ ಭಗವಂತ ಆಗ್ಲಿಕ್ಕೆ ಸಾಧ್ಯ. ಸರ್ವ ಧರ್ಮ ಮಾನ್ಯ ಆದ್ರೆ ಆತ ನಿಜವಾಗಿಯೂ ಕೂಡ ಪರಮಾತ್ಮ ಅಂತ ನಾವು ಒಪ್ಕೊಳ್ಬೇಕು. ದೇಹಧಾರಿಗಳು ಯಾರೂ ಕೂಡ ಪರಮಾತ್ಮ ಅಲ್ಲ ಅಂತ ನಮ್ಮ ಶರಣರೇ ಕಡ್ಡಿ ತುಂಡಾದಂಗೆ ಹೇಳ್ಬಿಟ್ಟಿದ್ದಾರೆ. ಬೇರೆ ಧರ್ಮದವ್ರು ಹೇಳೋದು ಬೇಕಿಲ್ಲ, ನಮ್ಮ ವಚನಕಾರರೇ, ನಮ್ಮ ಶರಣರೇ ಸ್ಪಷ್ಟಪಡಿಸಿದರೆ ಯಾವ ದೇಹಧಾರಿಯೂ ಕೂಡ ದೇವರಲ್ಲ, ಪರಮಾತ್ಮ ಅಲ್ಲ, ಭಗವಂತ ಅಲ್ಲ. ಅದಕ್ಕೆ ಬಸವಣ್ಣ ಹೇಳ್ತಾನೆ, ದೇವನೊಬ್ಬ ನಾಮ ಹಲವು. ಹಾಗಾದ್ರೆ ಮತ್ತೆ ಯಾರು ಆ ಪರಮಾತ್ಮ? ಎಲ್ಲ ಧರ್ಮದವರು ಒಪ್ಪಿದಾರ ಅಂದ್ರೆ ಖಂಡಿತವಾಗಿ ಶಿವನನ್ನ ಎಲ್ಲಾ ಧರ್ಮದವರು ಒಪ್ಪಿದ್ದಾರೆ. ಸತ್ಯ ಶಿವನನ್ನ, ನಾವು ಕಲ್ಪಿತ ಮಾಡಿಕೊಂಡಿರುವ ಶಿವ ಅನ್ಕೊಂಡಿರೋ ಫೋಟೋವನ್ನಲ್ಲ, ಯಥಾರ್ಥ ಶಿವನನ್ನ ಎಲ್ಲಾ ಧರ್ಮದವರು ಒಪ್ಪಿದ್ದಾರೆ. ನಾವೇನ್ ಹೇಳ್ತೇವೆ ಶಿವನಿಗೆ? ಪರಂಜ್ಯೋತಿ ಅಂತ ಹೇಳ್ತೀವಿ ನೋಡಿ. ಪರಂಜ್ಯೋತಿ ಶಿವ ಪರಮಾತ್ಮ ಅಂತ ಹೇಳ್ತೀವಿ. ಪರಮಾತ್ಮ ಜ್ಯೋತಿ ಸ್ವರೂಪ, ನಿರಾಕಾರ, ಅಜನ್ಮ, ಅಕಾಯ, ಅಭೋಕ್ತ, ಅಯೋನಿಜ ಅಂತ ಹೇಳ್ತೀವಿ. ಹಾಗಾದ್ರೆ ಈ ಒಂದು ಪರಂಜ್ಯೋತಿಗೆ ಇಸ್ಲಾಂ ಧರ್ಮದವ್ರು ಏನ್ ಹೇಳ್ತಾರೆ? ಇಸ್ಲಾಂ ಧರ್ಮದವ್ರು ಹೇಳ್ತಾರೆ, ಆ ಒಬ್ಬ ಪರಮಾತ್ಮನಿಗೆ ನಾವೇನ್ ಶಿವ ಅಂತೀವಿ, ಪರಂಜ್ಯೋತಿ ಅಂತೀವಿ, ಅವ್ರು ಹೇಳ್ತಾರೆ ಅಲ್ಲ ನೂರ್ ಹೇ. ಏನ್ ಹೇಳ್ತಾರೆ ಅವರು? ಅಲ್ಲ ನೂರ್ ಹೇ. ಅಲ್ಲ ಅಂದ್ರೆ ದೇವರು, ನೂರ್ ಅಂದ್ರೆ ಪ್ರಕಾಶ. ಅವರ ಪ್ರಕಾರ ಯಾರು ಪರಮಾತ್ಮ ಅಂದ್ರೆ ಪ್ರಕಾಶವೇ ಪರಮಾತ್ಮ ಅಂತ ಹೇಳ್ತಾರೆ. ನಾವೇನ್ ಹೇಳ್ತೀವಿ? ಪರಂಜ್ಯೋತಿ ಶಿವ ಪರಮಾತ್ಮ ಅಂತ ನಾವ್ ಹೇಳ್ತೀವಿ, ಪರಂಜ್ಯೋತಿಯೇ ಪರಮಾತ್ಮ ಅಂತ ಹೇಳ್ತೀವಿ. ಅವ್ರು ಹೇಳ್ತಾರೆ ಪ್ರಕಾಶವೇ ಪರಮಾತ್ಮ ಅಂತ ಹೇಳಿದ್ರು. ನಿರಾಕಾರ, ಯಾವುದು ಆಕಾರ ಇಲ್ಲ, ದೇಹದ ಆಕಾರ ಇರುವವರು ಯಾರು ಕೂಡ ಪರಮಾತ್ಮ ಅಲ್ಲ ಅಂತ ಅವರು ಹೇಳಿದ್ರು. ಇನ್ನ ಕ್ರಿಶ್ಚಿಯನ್ ಧರ್ಮದವ್ರು ಏನ್ ಹೇಳ್ತಾರೆ? ಕ್ರಿಶ್ಚಿಯನ್ ಧರ್ಮದವ್ರು ಹೇಳ್ತಾರೆ ಗಾಡ್ is light. ಏನ್ ಹೇಳ್ತಾರೆ? God is light. Light ಅಂದ್ರೆ ಏನು? ಇಂಗ್ಲಿಷ್ ನಲ್ಲಿ ಲೈಟ್ ಅಂದ್ರು ಬೆಳಕೆ, ಹಿಂದಿಯಲ್ಲಿ ನೂರ್ ಅಂದ್ರೂ ಕೂಡ ಪ್ರಕಾಶವೇ, ನಮ್ಮಲ್ಲಿ ಪರಂಜ್ಯೋತಿ ಅಂದ್ರೂ ಕೂಡ ಅದೇ ಬೆಳಕೆ. ಯಾವ ಜ್ಯೋತಿ ಸ್ವರೂಪನಾದ ನಿರಾಕಾರ ಒಬ್ಬ ಪರಮಾತ್ಮನನ್ನ ನಾವು ಶಿವ ಅಂತೀವಿ, ಅವ್ರಲ್ಲ ಅಂತಾರೆ, ಅವ್ರ ಗಾಡ್ ಅಂತಾರೆ. ಅದಕ್ಕೆ ಸತ್ಯ ಸಾಯಿಬಾಬಾ ಕೂಡ ಹೇಳ್ತಾನೆ, ಸಬ್ಕಾ ಮಾಲೀಕ್ ಏಕ್ ಹೈ ಅನೇಕ ನಹಿ, ಒಬ್ಬರೇ ಇದ್ದಾರೆ ಅಂತ ಅವರು ಕೂಡ ಹೇಳಿದ್ರು. ಗುರುನಾನಕರು ಹೇಳ್ತಾರೆ, ಏಕ್ ಓಂಕಾರ, ಆ ಓಂಕಾರ ಸ್ವರೂಪನಾದ ಜ್ಯೋತಿ ಸ್ವರೂಪನಾದ ಆ ಚೈತನ್ಯ ಸ್ವರೂಪನಾದ ಪರಮಾತ್ಮ ಒಬ್ಬನೇ ಅಂತ ಸಿಖ್ ಧರ್ಮದವರು ಹೇಳ್ತಾರೆ. ಶರಣರು ಹೇಳ್ತಾರೆ, ದೇವನೊಬ್ಬ ನಾಮ ಹಲವು, ಒಬ್ಬನೇ ಅಂತ ಹೇಳಿರೋದು. ಅಂದ್ರೆ ಎಲ್ಲರೂ ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಶಿವ ಅಂದ್ರೆ ಬೇರೆ ಅಲ್ಲ, ಅಲ್ಲ ಅಂದ್ರೆ ಬೇರೆ ಅಲ್ಲ, ಗಾಡ್ ಅಂದ್ರೆ ಬೇರೆ ಅಲ್ಲ, ಏಕೋಂಕಾರ ಅಂದ್ರೆ ಬೇರೆ ಅಲ್ಲ, ಮಾಲೀಕ್ ಅಂದ್ರೆ ಬೇರೆ ಅಲ್ಲ, ದೇವನೊಬ್ಬ ಅಂತ ಶಿವನನ್ನ ಏನು ಕರೆದ್ರು ಆತ ಬೇರೆ ಅಲ್ಲ. ಎಲ್ಲಾ ಧರ್ಮದವರು ಒಪ್ಪಿಕೊಂಡಿರುವ ಆ ನಿರಾಕಾರ ಪರಂಜ್ಯೋತಿನೇ ನಿಜವಾದ ಶಿವ. ಹಾಗಾಗಿನೇ ಆತನಿಗೆ ಶರೀರ ಇಲ್ಲದೆ ಇರೋದ್ರಿಂದ ಆತನನ್ನ ಪೂಜಿಸಲಿಕ್ಕೆ ನಮಗೊಂದು ಆಕಾರ ಬೇಕು ಅಂತ ಒಂದು ಸುಮ್ಮನೆ ಲಿಂಗಾಕಾರವನ್ನ ಮಾಡಿಟ್ರು. ಜ್ಯೋತಿಗೆ ನೀವು ದೀಪ ಹಚ್ಚಿದಾಗ ಯಾವ ಆಕಾರದಲ್ಲಿ ಇರುತ್ತೋ ಅದನ್ನ ಪೂಜಿಸ್ಲಿಕ್ಕೆ ಸುಮ್ಮನೆ ಒಂದ್ ಸ್ವಲ್ಪ ದೊಡ್ಡ ಆಕಾರದಲ್ಲಿ ಶಿವಲಿಂಗವನ್ನ ಮಾಡಿಟ್ರು. ಆದ್ರೆ ಅಷ್ಟಕ್ಕೆ ಬಿಟ್ರೆ ಆತನನ್ನೇ ನಾವು ಶಿವ ಅಂತ ಯಥಾರ್ಥವಾಗಿ ಇಷ್ಟೊತ್ತಿಗೆ ಅರ್ಥ ಮಾಡ.